ವಾರ ಕೋರ್ ಕಮಿಟಿ ಮೀಟಿಂಗ್ ನಡೀತು ಸರ್ ನಿಮ್ಮಲ್ಲಿ.
ಹ್ಞೂ.
ಅಲ್ಲಿ ಮಲ್ಲೇಶ್ ಬಾಬು ಅವ್ರನ್ನ ಅಧ್ಯಕ್ಷರು ಮಾಡಬೇಕು ಅಂತೇಳಿ ಒಂದು ಚರ್ಚೆ ಆಗಿದೆ, ನಿಜ ಸರ್?
ಆಗಿಲ್ಲ, ಸುಳ್ಳು ಮಾತಿದು.
ಚರ್ಚೆ ಆಗಿದೆ ಅಂತ ಅವರು.
ಇಲ್ಲ, ನಾನು ಇದ್ನಲ್ಲ, ಬೆಳಗಿಂದ ಸಾಯಂಕಾಲ ತನಕ ಇದ್ನಲ್ಲ ನಾನು.
ಹಾಂ ಸರ್.
ಏಳು ಎಂಟು ಹೆಸರು ಬಂತು, ಏಳು ಎಂಟು ಹೆಸರು ಬಂತು, ಆಯ್ತಲ್ವಾ?
ಹಾಂ ಸರ್.
ನಾವು ಜಿ ಟಿ ದೇವೇಗೌಡರನ್ನ ಅವರು ಆಕ್ಟಿವ್ ಇಲ್ಲ ಅಂತ ಹೇಳಿದ್ದು ಮಾತಾಡಿದ್ದು ನಿಜ, ತೆಗಿಬೇಕು ಅಂತ ಹೇಳಿ ಹೇಳಿದ್ದೆ, ಬಂಡೆಪ್ಪನ ಮಾಡಬೇಕು ಅಂತ ಹೇಳಿದಾಗೂ ನಿಜ. ಆದ್ದರಿಂದ ನಮ್ಮ ಮಲ್ಲೇಶ್ ಬಾಬು ಹೆಸರು ಎಲ್ಲೂ ಬಂದಿಲ್ಲ. ಬೆಳಗಿಂದ ಸಾಯಂಕಾಲ ತನಕ ನಾನು ಇದ್ದೆ. ನಾನೇನು ಹೇಳಿದೆ ಅಂತಂದರೆ, ಅಷ್ಟು ಬೇಗ ನಾವು ದಿಢೀರ್ನ ನಾವು ನಿರ್ಧಾರ ತಗೊಳ್ಳೋದು ಬೇಡ, ಒಮ್ಮೆ ಇನ್ನೊಂದು ಸರಿ ಕೂತು ಜಿ ಟಿ ದೇವೇಗೌಡರು ಮಾತಾಡಿ, ಒಂದು ವೇಳೆ ಅವ್ರು ಒಪ್ಪದಿದ್ದಾಗ ನಾವು ನಾಯಕತ್ವ ಚೇಂಜ್ ಮಾಡೋಣ ಅಂತ ಹೇಳಿದ್ವಿ.
ಅಂದರೆ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಿಂದ ಅವ್ರು ಗೆದ್ದಿದ್ದಾರೆ, ಅವ್ರಿಗೆ ಆಗಲಿ ಅಂತೇಳಿ ಏನೋ ಒಂದು ಹೆಸರು ಪ್ರಸ್ತಾಪ ಇದೆ.
ನಾನು ಅವ್ರ ಸ್ನೇಹಿತ ಆಯ್ತಲ್ಲ, ಅವ್ರು ಎಂ ಪಿ ಆಗ್ಲಿಕ್ಕೆ ನಂದು ಎಲ್ಲೋ ಒಂದು ಏಳು ಕಷ್ಟು ಪಾಲಿದೆ ಆಯ್ತಲ್ಲ, ಬೇಕಾದ್ರೆ ಆಗಲಿ ಅಂತ ಬಯಸ್ತೀನಿ. ಯಾಕೆಂದರೆ ನಾನೊಂದು ಮಾತು ಹೇಳೋಕ್ಕೆ ಇಷ್ಟ ಬೀಳ್ತೀನಿ. ಇನ್ನು ಮಲ್ಲೇಶ್ ಬಾಬು ಅವರು ಬೇರೆ ಬೇರೆ ಎಲ್ಲ ಮಾತಾಡ್ತೀನಿ, ಟೇಕಪ್ ಆಗಿಲ್ಲ ಅಂತ ಮಾತಾಡ್ತಾರೆ. ಬೇಗ ಜಿಲ್ಲೆಯಲ್ಲಿ ಟೇಕಪ್ ಆಗಲಿ, ಆಮೇಲೆ ಮತ್ತೆ ನೋಡೋಣ ಅಂತ ನಾನು ಕಿವಿ ಮಾತು ಹೇಳ್ತೀನಿ.
ಹಂಗಂದ್ರೆ ಅದು ಚರ್ಚೆನೇ ಆಗಲಿಲ್ಲ.
ಚರ್ಚೆನೇ ಆಗಲಿಲ್ಲ.
ಮತ್ತೆ ಜಿಲ್ಲೆಯಲ್ಲಿ
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಹಾಂ, ಹೌದು ಹೌದು, ಈಗಾಗಲೇ ಜನವರಿ ಒಳಗಡೆ ಡಿಸೆಂಬರ್ ನವಂಬರಲ್ಲಿ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲೂ ಎಲ್ಲ ಜಿಲ್ಲಾಧ್ಯಕ್ಷರುಗಳು ತಾಲೂಕು ಅಧ್ಯಕ್ಷರು ಚೇಂಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ನವಂಬರಲ್ಲಿ ಮೀಟಿಂಗ್ ಮಾಡಿ ಬೇಗ ಚೇಂಜ್ ಮಾಡಿ. ನಮ್ದು ಇಪ್ಪತ್ತೈದು ವರ್ಷ ಆಗಿದೆ ನಮ್ಮ ಪಕ್ಷ ಹುಟ್ಟಾಕಿ, ಪಕ್ಷ ಬಂದು ನವಂಬರ್ಗೆ ಇಪ್ಪತ್ತೈದು ವರ್ಷ ಆಗುತ್ತೆ. ಆ ನವಂಬರ್ ಇಪ್ಪತ್ತೈದು ವರ್ಷ ಸಂಸತ್ತಲ್ಲಿ ಎಲ್ಲರನ್ನೂ ಚೇಂಜ್ ಮಾಡಿ ಹೊಸ ಹುಮ್ಮಸ್ಸನ್ನ ಕೊಟ್ಟು ಹೊಸ ನಾಯಕತ್ವ ಕೊಡಬೇಕಂತ ನಿರ್ಧಾರ ಆಗಿದೆ.
ನೀವೇ ಆಗ್ತೀರಾ ಅನ್ನೋ
ಅಯ್ಯೋ, ದಯವಿಟ್ಟು ಬೇಡಪ್ಪ, ದಯವಿಟ್ಟು ನನ್ನ ನನ್ನ ದಯವಿಟ್ಟು ನನ್ನ ಅಂತ ಆಸೆ ಕೂಡ ಇಲ್ಲ.
ನೀವೇ ಆಗ್ತೀರಾ ಅನ್ನೋ ಈಗಾಗಲೇ ಮುಂಚೂಣಿಯಲ್ಲಿದ್ದಾರೆ.
ಅಲ್ಲಲ್ಲ, ದೇವ್ರು ನಾನು ಹೇಳ್ತೀನಿ ಕೇಳಿ, ನಾನು ಮುಳಬಾಗಿಲು ಜನತೆಗೆ ನಾನು ಸೇವಕನಾಗಿದ್ದೀನಿ, ನಾನು ಭಿಕ್ಷುಕನಾಗಿದ್ದೀನಿ.
ಅಲ್ಲ, ಯುವಕರು ಬಯಸ್ತಾ ಇದ್ದಾರೆ ಸರ್, ನೀವಾಗ್ಲಿ ಅನ್ನೋದು.
ಅಲ್ಲ, ನಾನು ಭಿಕ್ಷುಕನಾಗಿದ್ದೀನಿ ಎಲ್ಲ ಆಯ್ತಲ್ವಾ? ನಾನು ಮಾಡ್ತಕ್ಕಂಥ ಕೆಲಸ ಇಲ್ಲಿ ಸುಮಾರಿದೆ, ಅದು ಬಿಟ್ಬಿಟ್ಟು ನನ್ನ ತಾಲೂಕು ಬಿಟ್ಟು ಬೇರೆ ನನ್ನ ಮನಸ್ಸು ಕೂಡ ಇಲ್ಲ, ನನ್ನ ಮನಸ್ಸು ಇಲ್ಲ ಆಯ್ತಲ್ಲ. ನನಗೆ ಆ ಥರ ನಿಜವಾಗ್ಲೂ ನನಗೆ ಆಸೆ ಇಲ್ಲ, ನನಗೆ ನನಗೆ ಬೇಕಾಗೂ ಇಲ್ಲ. ಯಾಕಂತಂದರೆ ನಾನು ಮುಳಬಾಗಿಲು ಮಾಡ್ತಕ್ಕಂಥ ಕೆಲಸ ಜಾಸ್ತಿ ಇದೆ, ಅದು ನಾನು ಮಾಡ್ಕೊಂಡು ಹೋಗ್ತೀನಿ.